Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವರ್ಷ ಕುಂಭದ್ರೋಣ ಮಳೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಬದಲಾವಣೆಗಳ ವರ್ಷವಾಗಿ ನಿಲ್ಲತಕ್ಕಂಥದ್ದಾಗುತ್ತದೆ. ತುಂಬ ಚೆನ್ನಾಗಿದೆ ಮಕ್ಕಳೇ, don't worry. ಯಾಕೋ ಎರಡು ಸಾವಿರದ ಇಪ್ಪತ್ತೈದು ಒಂಥರ ನಿದ್ರೆ ಮಾಡಿಸಿತ್ತು, ದುಡಿದಿದ್ದೆಲ್ಲ ಖರ್ಚು, ಏನೋ ಒಂಥರ ಭಾರತ್ ಥರ, ಒಂಥರ ಕಮಿಟ್ಮೆಂಟ್ಸ್ನ ಸು ಸುಳಿಲ್ ಸಿಕ್ಕಾಕೊಂಡಿರ್ತೀರಿ. ಈ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತೆಂಟರಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಂಥರ ಕಮಿಟ್ಮೆಂಟ್ಸ್, ಏನೋ ಒಂದು ಭಾರ, ಏನೋ ಒಂದು ಕಮಿಟ್ಮೆಂಟ್ಸ್ ಅಂತ. ಬಟ್ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಇದೆಯಲ್ಲ, ನೀವು ಜೋಡಿಸಿ ನೋಡಿ, ಎರಡು ಎರಡು ನಾಲ್ಕು ಪ್ಲಸ್ ಆರು ಹತ್ತು, ನಿಮ್ಮ ಸಂಖ್ಯೆಯೇ ನಿಮ್ಮ ಸಂಖ್ಯೆಯೇ ಭೋಗವನ್ನು ಪಡೆಯುತ್ತೀರಿ, ಸುಖವನ್ನು ಪಡೆಯುತ್ತೀರಿ, ಆನಂದವನ್ನು ಪಡೆಯುತ್ತೀರಿ. ಹೇಳಿದ್ನಲ್ಲ, ಒಂದನೇ ತಾರೀಕಿನಲ್ಲಿ ಹುಟ್ಟಿದವರು ಎಲ್ಲಿದ್ದರೂ ಛಲಗಾರರೇ. ಏನಾದರೂ ಒಂದು ರೀತಿ ಧೈರ್ಯ ಬೇಕು ಅನ್ನತಕ್ಕಂಥದ್ದಾದರೆ, ನಾವು ಸೋತೋಗ್ಬಿಟ್ಟಿದ್ದೇವಪ್ಪ, ನಮ್ಮ ಕೈಲಿ ಆಗೋದಿಲ್ಲಪ್ಪ, ನಮ್ಗೆ ಯಾರೂ ಇಲ್ಲಪ್ಪ ಅನ್ನತಕ್ಕಂಥ ಆ ಒಂದು ಭಯ ತುಂಬ ಬೀಳ್ತಿರ್ತಾರೆ. ನಾನು ತುಂಬ ಜನ ನೋಡ್ತಿರ್ತೇನೆ, ಆಗ ಹೇಳ್ತಿರ್ತಾನೆ ಅವ್ರ ಜೊತೆಲಿ ಕೂತ್ಕೊಳ್ರು ಅಂತ. ನಾವೊಂದು ಬ್ರ್ಯಾಂಡ್ ಆಗಿ ಬದುಕಬೇಕು, ಅವ್ರ ಜೊತೆಲಿ ಕೂತ್ಕೊಳ್ಳಿ ಅಂತಾರೆ. ಯಾರ ಜೊತೆ ಗೊತ್ತಾ? ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತೆಂಟು. ನೀವೆಲ್ಲಿದ್ದರೂ ಧೈರ್ಯವಂತರೇ. ಇನ್ನೊಬ್ಬರಿಗೆ ಧೈರ್ಯ ತುಂಬಿಸೋದ್ರಲ್ಲಿ ನಿಮಗೆ ನೀವೇ ನಿಸ್ಸೀಮರು. ನೀವೊಂದು ದೊಡ್ಡ ಪಡೆ ಕಟ್ಟುವಷ್ಟು ದೊರೆಯೇ. ತುಂಬ ಬುದ್ಧಿವಂತರಲ್ಲ, ತುಂಬ ಶಕ್ತಿವಂತರಲ್ಲ, ಆದರೆ ಎರಡರ ಮಿಳಿತವೂ ಇರತಕ್ಕಂಥವ್ರು. ಸೊ ಅಂತ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ವಾಹ್, ಖಂಡಿತ ಹೇಳ್ತಾನೆ, ಒಂದು ಪುಟ್ಟ ಭೂಮಿಯ ವಿಚಾರದಲ್ಲಿ ಹೆಜ್ಜೆ ಇಟ್ಟಿದ್ರೆ ಭೂಮಿ ಪಡಿತೀರಿ. ಮನೆ ಕಟ್ಟಬೇಕು ಅನ್ನತಕ್ಕಂಥವರಿಗೆ ಮನೆಯ ಯೋಗ, ಮದುವೆಯಾಗಬೇಕು ಅನ್ನತಕ್ಕಂಥವರಿಗೆ ಮದುವೆ ಯೋಗ. ಪ್ರೀತಿ ವಿಚಾರದಲ್ಲಿ ನೀವು ಈ ವರ್ಷ ಜಾಕ್ ಪಾಟೆ ಬಿಡಿ. ಹ್ಮ್ ಒಂದ್ ರೀತಿ ಹೇಗೆ ಅಂದ್ರೆ, ಎಲ್ಲ ಸಿಹಿಗಳು, ಹೋಳಿಗೆಗಳು, ಪಾಯಸಗಳು, ಚಂದ್ರಕಲಾ, ಬಾದುಷಾ, ಮೈಸೂರು ಪಾಕು, ರವೆ ಉಂಡೆ, ಲಾಡು, ಈ ರೀತಿ. ಆಹಾ, ಖಂಡಿತ ನಿಮ್ಮನೆ ಒಂಥರ ಅಂದ ಬರುತ್ತೆ, ಧೈರ್ಯ ಬರುತ್ತೆ, ಸ್ಥೈರ್ಯ ಬರುತ್ತೆ. ಲಕ್ಷ್ಮಿ ಎನ್ನುವುದು ನಿಮಗೆ ಈ ವರ್ಷ ಮಳೆಗಾಲ ಆರಂಭ. ಕರೆಕ್ಟಾಗಿ ಬಳಸ್ಕೊಳ್ಳಿ ಮಕ್ಕಳೇ, ನನ್ನ ಮಾತು ಕೇಳಿ. ಅದರಲ್ಲೂ ಈ ಒಂದು ಒಂದನೇ ತಾರೀಕಿಂದ ಜೂನ್ವರೆಗೂ ಒಳ್ಳೆ ಮಳೆಗಾಲ ನಿಮಗೆ. ಏನ್ ಮಾಡ್ಬಿಡ್ತೀರಿ, ಮಳೆಗಾಲ ಇದೆ ಅಂತ ಹೇಳ್ಬಿಟ್ಟು ಏ ಯಾವಾಗ್ಲೂ ನಿರಂತರವಾಗಿರುತ್ತೆ ಅಂತ ಹೇಳಿ ಸಿಕ್ಕಾಬಟ್ಟೆ ಖರ್ಚು ಮಾಡ್ಕೊಬಿಡ್ತೀರಿ. ಅದೊಂದು ಜಾಗರೂಕತೆ, ಜಾಗರೂಕತೆ. ಮೂರ್ಖರ ಜೊತೆ ವ್ಯವಹಾರ ಸ್ವಲ್ಪ ಜಾಗರೂಕತೆ. ತುಂಬಾ ದೊಡ್ಡ ಸಂಸ್ಥೆಗಳು ನಡೆಸ್ತಿದ್ದೀರಿ, ಅದು ನಿಮ್ಮದೇ ಒಂದು ಬೇಕರಿ ಇರ್ಬೋದು. ಕೆಲಸಗಾರರನ್ನ ನಂಬ್ಕೋಬೇಡಿ, ಅದೊಂದು ಹೇಳಿರ್ತಾನೆ. ಅವರಿಂದ ಸ್ವಲ್ಪ ನೋವು, ಖರ್ಚು. ಮೇ ಬಿ ಸ್ಕಿಲ್ಡ್ ಲೇಬರ್ಸ್ ನಿಮ್ ಜೊತೆಲಿರೋಲ್ಲ, ತುಂಬಾ ಒಳ್ಳೆ ಬುದ್ಧಿವಂತ ಕೆಲಸಗಾರರು ಇರೋದಿಲ್ಲ, ಟ್ಯಾಲೆಂಟ್ ಇರೋ ವರ್ಕರ್ಸ್ ನಿಮ್ ಜೊತೆಲಿರೋದಿಲ್ಲ, ಹಾರ್ಡ್ ವರ್ಕಿಂಗ್ ಕೆಲಸದವ್ರು ಇರ್ತಾರೆ. ಒಂದು ಕೆಲಸನ ನಾಲ್ಕು ನಾಲ್ಕು ಸಲ ಮಾಡುವಂಥ ಕೆಲಸಗಾರರು ನಿಮ್ ತಲೆ ಸ್ವಲ್ಪ ಕೆಡಿಸ್ತಕ್ಕಂಥದ್ದಾಗುತ್ತೆ. ಆರೋಗ್ಯ ಚೇತರಿಸುತ್ತೆ. ಅದರಲ್ಲೂ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಏನಾದರೂ ಗೌರ್ಮೆಂಟ್ ಪ್ರಾಜೆಕ್ಟ್, ಗೌರ್ಮೆಂಟ್ ಕೆಲಸ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿದ್ಯೆ, ಕೆಲಸ, ಕಾರ್ಯ, ವ್ಯವಸ್ಥೆ ಇವುಗಳಲ್ಲಿ ಹೆಜ್ಜೆ ಇಡುತ್ತಿರತಕ್ಕಂಥ ಪ್ರಯತ್ನದಲ್ಲಿದ್ದೀರಿ, ಅಂತ ಒಂದು ವ್ಯವಹಾರಗಳಲ್ಲಿದ್ದೀರಿ, ತುಂಬ ಚೆನ್ನಾಗಿ ಕೈ ಹಿಡಿದು ನಡೆಸ್ತಕ್ಕಂಥದ್ದಾಗುತ್ತೆ. ಲೇವಾದೇವಿಲಿದ್ದೀರಿ, ಬಂಗಾರ, ಬೆಳ್ಳಿ, ಆಭರಣ. ಒಂದನೇ ತಾರೀಕು ಅಂದ್ರೇನೆ ಬಂಗಾರ ಮಕ್ಕಳೇ. ನಿಮ್ಮ ಮೈ ಮೇಲೆ ಒಂದು ಗ್ರಾಮ್ ಬಂಗಾರ ಆದ್ರೂ ಇರಲೇಬೇಕು. ಕಿವಿಲೋ, ಇಲ್ಲೋ, ಇಲ್ಲೋ, ಬಳೆಯೋ, ಯಾವುದೋ ರೂಪದಲ್ಲಿ ನೀವು ಬಂಗಾರ ಧರಿಸಿರ್ಲೇಬೇಕು. ಯಾವಾಗ್ಲೂ ನಿಮ್ಮ ಹತ್ರ ಬಂಗಾರ ಇರಬೇಕು. ನಿಮಗದು ಅದೃಷ್ಟ, ನೆನಪಿಟ್ಟುಕೊಳ್ಳಿ. ಯಾವಾಗ್ಲೂ ಒಂದು ಒಂದು ಒನ್ ಗ್ರಾಮ್ ನಾಣ್ಯ ಆದ್ರೂ ಬಂಗಾರ, ಒಂದು ಸಣ್ಣ ಓಲೆ ಆದರೂ ನೀವು ಇಟ್ಕೊಂಡಿದ್ರೆ ನಿಮ್ಮ ಹತ್ರ ಯಾವತ್ತಿಗೂ ದುಡ್ಡು ಕೊರತೆ ಬರಲ್ಲ, ನಿಮಗೆ ಗೊತ್ತಿಲ್ಲ. ಯಾಕಂದ್ರೆ ಬಂಗಾರದ ಅಧಿನೇತನೇ ಸೂರ್ಯ. ಅಂತ ಸೂರ್ಯ ವಿಶೇಷ ಪ್ರಭಂಜನದಲ್ಲಿದ್ದಾನೆ ಈ ವರ್ಷ. ಶುಕ್ರನ ಸಂಯೋಗ ಅಲ್ಲಿ ನೋಡಿ, ಎರಡು ಎರಡು ಆರು. ಎರಡು ಅಂದ್ರೆ ಚಂದ್ರ, ಮನಸ್ಸು, ನೆಮ್ಮದಿ, ಸುಖ, ಅಮ್ಮನ ಆಶೀರ್ವಾದ, ತಂದೆಯ ಆಶೀರ್ವಾದ, ಕುಟುಂಬದ ಆಶೀರ್ವಾದ, ಇವೆಲ್ಲವನ್ನು ಪಡೆಯತಕ್ಕಂಥ ಒಂದು ಸಂಯೋಗ ಇದೆ.
ಒಡ ಹುಟ್ಟಿದವರ ವಿಚಾರದಲ್ಲಿ ಒಂದು ಸ್ವಲ್ಪ ಎಳೆದಾಟ ನಿಮಗದು ಇರುತ್ತೆ ಬಿಡಿ, ನೇರವಂತಿಕೆ. ಕೋರ್ಟು ಸಮಸ್ಯೆಗಳೇನಾದರೂ ಇದ್ರೆ ಅದರಲ್ಲಿ ವಿಜಯವನ್ನು ನೋಡತಕ್ಕಂಥ ಸಂಯೋಗ ಒಂದನೇ ತಾರೀಕಿನಲ್ಲಿ ಹುಟ್ಟಿದವರಿಗಿರುತ್ತೆ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು. ರಾಜಕೀಯದಲ್ಲಿದ್ದೀರಿ, ಒಂದ್ ಹೆಜ್ಜೆ ಏನು, ಅದೇ ಮಾರೆ ತೋ ಮಾರೆಂಗೆ, ಹಾತಿಕೋ ಉಡಾಕೆ ಲೇಕೆ ಆಯಂಗೆ, ಉಟ್ಟಾಕೆ ಲೇಕೆ ಆಯಂಗೆ. ಅದು ನೀವು ಯಾವುದೋ ಮೊಲದ ಬೇಟೆಗೆ ಹೋಗ್ಬೇಡಿ. ಜಿಂಕೆ ಬೇಟೆ, ಕಡವೆ ಬೇಟೆ, ಹಂದಿ ಬೇಟೆ, ಅಂಜ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಯಾವತ್ತಿದ್ರೂ ನೀವೆಲ್ಲಿದ್ದರೂ ನಿಮ್ಮ ಬೇಟೆಯೇ ದೊಡ್ಡದು. ಲಗಾದೋ ಬಾಜಿ. ನಿಮ್ಮ ಅಷ್ಟೂ ಶಕ್ತಿಗಳನ್ನ ದೈವ ಕೊಟ್ಟಿದೆ. ಈ ಜೂನ್ ಒಳಗಡೆ ಹೇಳ್ತೇನೆ ಅಲ್ವಾ, ನನ್ನ ಬ್ಯೂಟಿಫುಲ್ ಜರ್ನಿ, ಅತ್ಯದ್ಭುತವಾದಂಥ ಸಂಕಲ್ಪಗಳು ನಿಮ್ಮದಾಗ್ತಕ್ಕಂಥ ಭಾಗ್ಯೋದಯವೇ. It's a beautiful moment. ಬಟ್ಟೆ ತಗೋತೀರಿ, ಮನೆಯಲ್ಲಿ ಶುಭ ಕಾರ್ಯಗಳಾಗುತ್ತೆ, ನೆನ್ಪಿಟ್ಕೊಳ್ಳಿ. ಮಗಳ ಮದುವೆ, ಮಗನ ಮದುವೆ, ಕುಟುಂಬದ ಒಂದು ಅಭಿವೃದ್ಧಿ, ಮನೆಯಲ್ಲಿ ಸಂಭ್ರಮಾಚರಣೆ, ಅತಿಥಿಗಳ ಆಗಮನ, ಒಂದು ರೀತಿ ಪ್ರಯಾಣಗಳು, ಖಂಡಿತ ಒಂದು ವಿದೇಶ ಪ್ರಯಾಣ ಯೋಗ ಉಂಟು. ಪರಸ್ಥಳ ಪ್ರಯಾಣ, ಅಟ್ಲೀಸ್ಟ್ ಪುಣ್ಯಕ್ಷೇತ್ರಗಳು, ಧರ್ಮಕ್ಷೇತ್ರಗಳು, ಆಕಸ್ಮಿಕವಾಗಿ ಪ್ರಯಾಣ ಮಾಡ್ತಕ್ಕಂಥ ದೇವಿ ಕ್ಷೇತ್ರಗಳಿಗೆ ಹೋಗ್ತೀರಿ, ಪ್ರಸಾದ ಸೇವನೆ, ಒಂಥರ ಏನೋ ಒತ್ತಡಗಳು ಬಂದಿದೆ, ಅದಕ್ಕೆಲ್ಲ ದಾರಿ ಮಾಡತಕ್ಕಂಥ ಒಂದು ಸಂಯೋಗ ಆರಂಭವಾಗತಕ್ಕಂಥದ್ದಾಗುತ್ತದೆ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ತುಂಬಾ ದಿನಗಳ ಒಂದು ಕನಸುಗಳು ನನಸಾಗ್ತಕ್ಕಂಥದ್ದು. ಒಂದು ದೊಡ್ಡ ಜಾಗ, ಜಮೀನಿಗೇನಾದ್ರೂ ಪ್ರಯತ್ನ ಮಾಡಿ. ಬೆಂಗಳೂರಿನ ಹೊರವಲಯ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಹೊರವಲಯ ಬೆಂಗಳೂರಲ್ಲಿ ಸೈಟು ಇವತ್ತು ತರ್ಟಿ ಫಾರ್ಟಿ, ನೀವು ನಂಬಲ್ಲ, ನಾನು ತಗೊಂಡಾಗ ಅದೊಂದು ಎಂಟರಿಂದ ಒಂಬತ್ತು ಲಕ್ಷ, ಇವತ್ತು ಒಂದು ಕಾಲು ಕೋಟಿ ಆಗಿದೆ, ಒಂದು ಕಾಲು ಕೋಟಿ ಆಗಿದೆ. ತರ್ಟಿ ಫಾರ್ಟಿ ಒಂದು ಸಿಕ್ಸ್ಟಿ ಫಾರ್ಟಿ ಲೆಕ್ಕ ಹಾಕೊಳ್ಳಿ. ತಗೊಂಡು ಅಲ್ಲೊಂದು ಮನೆ, ಪಾರ್ಕಿಂಗ್ ಇಲ್ಲ, ರೋಡು ಅವ್ಯವಸ್ಥೆ ಇದೆಲ್ಲ. ಸಿಟಿ ಔಟ್ಸೈಡ್ ಹೋಗಿ ಎಲ್ರಿಗೂ ಹೇಳ್ತಿದ್ದಾನೆ, ಭೂಮಿಗೆ ಸಂಬಂಧಪಟ್ಟಂಥದ್ದು ಇನ್ವೆಸ್ಟ್ಮೆಂಟ್, ಗೋಲ್ಡ್ಗೆ ಸಂಬಂಧಪಟ್ಟಂಥದ್ದು ಇನ್ವೆಸ್ಟ್ಮೆಂಟ್. ಈ ವರ್ಷ ಕುಂಭದ್ರೋಣ ಮಳೆ. ಸಿಟಿ ಔಟ್ಸೈಡ್ ಲೈಕ್ ಕನಕಪುರದ ಹತ್ತತ್ರ ಹತ್ತತ್ರ ಸೋಮನಹಳ್ಳಿ, ಈ ರೀತಿ ನೆಲಮಂಗಲ ಹತ್ರ ಹತ್ರ, ತುಮಕೂರವರೆಗೂ ಮೆಟ್ರೋ ಮಾಡ್ತಿದ್ದಾರೆ ನೋಡಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಹಾಕಿ ಮಕ್ಕಳೇ, ಯಾಕಂದ್ರೆ ಎರಡು ಎರಡು ಆರು ಒಳ್ಳೆ ರಿಟರ್ನ್ ಕೊಡುತ್ತೆ, ಒಂಥರ ತೃಪ್ತಿದಾಯಕ ಜೀವನ ಕೊಡುತ್ತೇನೆ. ನೀವು ಸುಮ್ಮನೆ ಇಲ್ಲಿ ಬಂದು ಸಾಲ ಮಾಡಿ ಇಲ್ಲಿ ಸೈಟ್ ತೊಗೊಂಡು ಮನೆ ಕಟ್ತೀನಿ ಇನ್ನು ಬೆಂಗಳೂರಲ್ಲಿ, ಅದು ಬಿಟ್ಬಿಡಿ, ಮಾಡ್ಲಿಕ್ಕೆ ಹೋಗ್ಬೇಡಿ. ಮಿನಿಮಮ್ ಒಂದು ಅಪಾರ್ಟ್ಮೆಂಟ್ ತಗೋತೇವೆ ಅಂದ್ರೆ ಎರಡು ಎರಡೂವರೆ ಕೋಟಿ ಇದ್ರೇನೆ ಅದ್ರಲ್ಲಿ ಫೆಸಿಲಿಟೀಸು. ಅದನ್ನ ಬಳಸ್ತೀವೋ ಇಲ್ವೋ ಅದು ಬೇರೆ. ಲಿಫ್ಟ್ ಇರುತ್ತೆ, ಸೆಕ್ಯೂರಿಟಿ ಇರ್ತಾನೆ, ಜಿಮ್ ಇರುತ್ತೆ, ರಿಕ್ರಿಯೇಷನ್ ಸೆಂಟರ್ ಇರುತ್ತೆ, ಪಾರ್ಟಿ ಹಾಲ್ ಇರುತ್ತೆ, ಒಂದು ವಾಕಿಂಗ್ ಝೋನ್ ಇರುತ್ತೆ, ಜಾಗಿಂಗ್ ಝೋನ್ ಇರುತ್ತೆ, ಫಂಕ್ಷನ್ ಹಾಲ್ ಇರುತ್ತೆ. ಇದೆಲ್ಲ ಇರಬೇಕು ಅಂದ್ರೆ ಎರಡು ಎರಡೂವರೆ ಕೋಟಿ. ಅಷ್ಟಕ್ಕೆ ನೀವು ಲೋನ್ ತಗೊಂಡ್ ಮಾಡ್ತೀವಿ, ಅದಕ್ಕೆ ಇಂಟೀರಿಯರು, ರಿಜಿಸ್ಟ್ರೇಷನ್ ಚಾರ್ಜಸ್ಸು, ಮೈಂಟೆನೆನ್ಸ್ ಇದೆಲ್ಲ ತಗೊಂಡ್ರಿ ಅಂದ್ರೆ ಸ್ವತ್ತುಗಳು ಬಿ ಪಿ ಶುಗರ್ ತಂದು ಇಟ್ಕೊಬಿಡ್ಬೇಕು. ಅದರ ಬದಲು ಒಂದ್ ನಲ್ವತ್ತೈವತ್ತು ಲಕ್ಷಕ್ಕೆ ಒಂದ್ ಐದ್ ಸಾವಿರ ಅಡಿ ತಗೋಬೋದು. ಬೆಂಗಳೂರಿಂದ ಒಂದ್ ಮೂವತ್ ನಲ್ವತ್ತು ಕಿಲೋಮೀಟರ್ ದೂರ ಹೋಗಿ ನನ್ನ ಮಾತು ಕೇಳಿ ತೆಗೆದು ಬಿಟ್ಬಿಡಿ. ಒಂದ್ ಸದ್ಯಕ್ಕೆ ಒಂದ್ ಪುಟ್ಟದಾಗ ಒಂದ್ ಮನೇಲಿ ಇರ್ತೇವೆ, ಒಂದ್ ಲೀಸ್ ಮನೆನೋ ಈ ತರದ್ ನೋಡಿ. ಅಪಾರ್ಟ್ಮೆಂಟ್ ಎಲ್ಲ ತಗೊಳ್ಳಿಕ್ಕೆ ಹೋಗ್ಬೇಡಿ. ಏ ಅದೆಲ್ಲ ಇಲ್ಲ, ತುಂಬಾ ದೊಡ್ಡ ಬಿಲ್ಡರ್ಗಳು ರಾಯಲ್ ತರ ಕಟ್ಟಿರ್ತಕ್ಕಂಥದ್ದು, ಅದನ್ನ ನಮ್ ಕೈಲಿ ಆಗೋಲ್ಲ. ಮೂರ್ ಕೋಟಿ ಐದ್ ಕೋಟಿ ಈ ತರ. ಹ್ಮ್ ಇನ್ಯಾರೋ ಹೇಳ್ತಾರೆ ಚೆನ್ನಾಗಿರಲ್ಲ ಮಕ್ಳು. ಇಪ್ಪತ್ತು ವರ್ಷಕ್ಕೆ ವ್ಯಾಲ್ಯೂಯೇಷನ್ ಇಲ್ಲ, ನೀವ್ ಹಾಕಿರೋ ದುಡ್ಡು ಹೋಯ್ತು, ಬಡ್ಡಿಗೆ ಬಡ್ಡಿ ಹೋಯ್ತು, ನೆಮ್ಮದಿ ಹೋಯ್ತು, ಆರೋಗ್ಯ ಹೋಯ್ತು. ಅರವತ್ತು ಲಕ್ಷಕ್ಕೆ ಎಪ್ಪತ್ತು ಲಕ್ಷಕ್ಕೆ ಫ್ಲಾಟ್ ಕೊಡ್ತಾನೆ ಅಂತ ಹೇಳಿದ್ರೆ ಅದು ತಗೊಳ್ಳಿಕ್ಕೆ ಹೋಗ್ಬೇಡಿ. It's a number one fraud. ಅವನು ನಂಬರ್ ಒನ್ ಫ್ರಾಡ್. ಅಪಾರ್ಟ್ಮೆಂಟ್ ಬಿಲ್ಡರ್ಗಳು ಈ ತರದ ಅರವತ್ತು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಇಲ್ಲವೇ ಇಲ್ಲ. ನಾಲ್ಕು ಗೋಡೆ ಕಟ್ಬಿಟ್ಟು ನಿಮ್ ನೆತ್ತಿ ಮೇಲೆ ಸುರಿತಾನೆ, ನೆತ್ತಿ ಮೇಲೆ ಸುರಿತಾನೆ, ನೀವು ಕಷ್ಟಕ್ಕೆ ಬೀಳ್ತೀರಿ. ಎಲ್ರಿಗೂ ಸೇರಿಸಿ ಹೇಳ್ತಿದ್ದೇನೆ, ಅಪಾರ್ಟ್ಮೆಂಟ್ಗಳು ಸುದ್ದಿಗೆ ಕನ್ನಡದವ್ರು ಹೋಗ್ಬೇಡಿ. ನಾವು ಹೋಗೋದಿಲ್ಲ, ಇವರೆಲ್ಲ ಬಂದು ಏನೋ ಮಾಡಿ ಇಟ್ಬಿಟ್ಟಿದ್ದಾರೆ. ಇನ್ನು ಎರಡು ಕೋಟಿ ಮೂರು ಕೋಟಿ ಅಪಾರ್ಟ್ಮೆಂಟ್ಸ್ಗೆ ಹೋಗ್ಬೇಕು, ಇದು ಆಗದ್ ಮಾತು. ನಮ್ಮ ಸಂಬಳಗಳು ಎಷ್ಟಿದೆ? ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೇನೋ ಹೈಕ್ಗಳು ಕೊಟ್ಟಿದ್ದಾರೆ, ಅದಿದೆ. ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಈ ವರ್ಷ ಒಳ್ಳೆ ಬೋನಸ್ಸುಗಳು ಅದಿದೆ. ಬಂಗಾರದ ವ್ಯಾಪಾರಿಗಳಿಗೆ ಒಳ್ಳೆ ಒಂದು ವ್ಯಾಪಾರ, ಇನ್ನ ಶೋರೂಮ್ಗಳು ಓಪನ್ ಆಗುತ್ತೆ. ಇನ್ ಬಂಗಾರ ಇಳಿಯೋಲ್ಲ ಮಕ್ಕಳ, ಬೆಳ್ಳಿಯೂ ಇಳಿಯೋಲ್ಲ, ಏರ್ತಾನೆ ಇರುತ್ತೆ. ಒಂದ್ ಕಡಿಮೆ ಅಂದರು ಟ್ವೆಂಟಿ ಪರ್ಸೆಂಟ್ ಆದ್ರೂ ಈ ವರ್ಷ ಬಂಗಾರ ಏರುತ್ತದೆ. Twenty percent, sixteen to twenty percent ಪಕ್ಕಾ ಏರುತ್ತದೆ. ಅಂದ್ರೆ ಒಂದ್ ಲಕ್ಷ ಅಂದ್ರೆ ಒಂದ್ ಲಕ್ಷದ ಹದಿನಾರು ಸಾವಿರ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇದೆ ಅಂದ್ರೆ ಹತ್ತು ಗ್ರಾಮು ಹದಿನಾರು ಪರ್ಸೆಂಟ್ ಹಾಕೊಳ್ಳಿ, ಇಪ್ಪತ್ತು ಪರ್ಸೆಂಟ್ ಅಂದ್ರೂ ಕೂಡ ಇಪ್ಪತ್ನಾಲ್ಕು ಸಾವಿರ ಆಗೋಯ್ತು. ಒಂದು ಒಂದು ಲಕ್ಷದ ನಲ್ವತ್ತು ನಲ್ವತ್ತೈದು ಸಾವಿರಕ್ಕೆ ಬಂದು ನಿಂತ್ಕೊಳ್ಳುತ್ತೆ. End of this year confirm. ಅದು ನಲ್ವತ್ತು ಪರ್ಸೆಂಟ್ಗೂ ಜಂಪ್ ಆಗ್ಬೋದು, ಬಟ್ ನಾನು ಮಿನಿಮಮ್ ಇಪ್ಪತ್ತು ಪರ್ಸೆಂಟ್ಗೆ ಇದು ಮಾಡ್ತಿಲ್ಲ. ಯಾಕಂದ್ರೆ ಬಂಗಾರ ಕಾರಕ ಅಲ್ಲಿ ನೋಡಿ, ಆ ಶುಕ್ರನ್ ಛಾಯೆ ಸಿಕ್ಸು ಅದ್ಭುತವಾಗಿದೆ. ಮನುಷ್ಯ ಮೋಜು ಮಸ್ತಿಗೆ ಸಿಕ್ಕಾಬಟ್ಟೆ ಖರ್ಚು ಮಾಡ್ತಕ್ಕಂಥದ್ದು ಜಾಸ್ತಿ.
ಆ ಲಕ್ಸುರಿ ಸ್ಟ್ಯಾಂಡರ್ಡು ಸ್ಟೇಟಸ್ಸು, ಸಾಲಗಾರರಾಗ್ಬಿಡ್ತೀರಿ. ಗುರು ವಕ್ರ ಒಂದು ಒಂದು ಎರಡು ಎರಡು ಆರು ಕೌಂಟ್ ಮಾಡಿದ್ರೆ ಹನ್ನೆರಡು. ಗುರುವಿನ ಸಂಖ್ಯೆ ಮೂರು, ವಕ್ರವಾಗಿದ್ದಾನೆ, ದಯಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಕನ್ಫರ್ಮ್ ಹೇಳ್ತಾನೆ, ಮೇ ಮೇಲೆ ಇಲ್ಲ ಜೂನ್ ಅಲ್ಲೇ ಮನೆ ಮೇಲೆ ಮನೆ ಒಂದು ಕಟ್ಬಿಡೋಣ, ಸಾಲ ಮಾಡಿ ಕಟ್ಬಿಡೋಣ, ಟಾಪ್ ಅಪ್ ಲೋನ್ ಮಾಡಿ ಕಟ್ಬಿಡೋಣ, ಐದ್ ದಿನದಲ್ಲಿ ಲೋನ್ ಕೊಡ್ತೀನಿ ಅಂತಾನೆ ಬ್ಯಾಂಕ್ ಅವನು. ಅವ್ನ ಮಾತು ಕೇಳ್ಬೇಡಿ. ಐದು ಅವರಲ್ಲಿ ದುಡ್ಡು ಕೊಡ್ತೀನಿ ಅಂತಾನೆ, ಆ ಐದು ನಿಮಿಷದಲ್ಲಿ ನಿಮ್ಗೆ ಏಳು ಲಕ್ಷ ಹಾಕ್ತೀನಿ ಅಂತಾನೆ. ಇಂಥ ಕೆಲ್ಸಗಳಿಗೆ ಹೋಗ್ಬೇಡಿ. ಕ್ರೆಡಿಟ್ ಕಾರ್ಡ್ ಎಲ್ಲ ಎತ್ತಿ ಪಕ್ಕಕ್ಕೆ ಬಿಸಾಕಿ. ಗುರು ವಕ್ರ ಲೂಟಿ ಮಾಡ್ತಾರೆ. ಐವತ್ತರಿಂದ ಅರವತ್ ಪರ್ಸೆಂಟ್ ಬಡ್ಡಿ ಹಾಕ್ತಾರೆ, ನೆನ್ಪಿಟ್ಕೊಳ್ಳಿ. ಸಾವಿರ ರೂಪಾಯಿ ಶಾಪಿಂಗಿಗೆ ನನಗೆ ಗೊತ್ತಿರೋರ್ಗೊಬ್ಬರಿಗೆ ಸಾವಿರದ ಎಂಟುನೂರು ರೂಪಾಯಿ ಇ ಎಂ ಐ ಮಿಸ್ ಮಾಡಿರೋದಕ್ಕೆ ಸಾವಿರದ ಎಂಟುನೂರು ರೂಪಾಯಿ ಫೈನು. ತುಂಬಾ ಜಾಗರೂಕತೆ, ಅದೊಂದು ನೋಡ್ಕೊಳ್ಳಿ. ಸೊ ಲ್ಯಾಂಡ್ ಈ ತರದ್ರ ಮೇಲೆ ಹಾಕಿ, ಆಮೇಲೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳಿದ್ದಾನೆ. ನಿಮ್ ಕಾಲಕ್ಕೆ ಬೀಳ್ತಾನೆ. ಇನ್ನೊಂದು ಮಾತು ಹೇಳ್ತಾನೆ, ಕುಜ ಶುಕ್ರ ಬ್ಯೂಟಿಫುಲಿ ಆ ಒಂದು ಕಾಂಬಿನೇಷನ್ ಆ ಸಂಖ್ಯೆಗಳಲ್ಲಿದೆ. ಆ ಎರಡು ಎರಡು ಆರು ಹತ್ತು, ಸೂರ್ಯನ ಪ್ರಭಾವ ಆರು, ಶುಕ್ರನ್ ಪ್ರಭಾವ ಚಂದ್ರ, ಶುಕ್ರನ್ ಪ್ರಭಾವ, ಬೆಳ್ಳಿ ಪ್ರಭಾವ, ಬಂಗಾರದ ಪ್ರಭಾವ, ಇವುಗಳೆಲ್ಲ ಇದೆ ಮಕ್ಕಳು. ಗೋಲ್ಡ್ ಆರ್ನಮೆಂಟ್ ತಗೊಳ್ಳಿಕ್ಕೆ ಹೋಗ್ಬೇಡಿ. ಇಪ್ಪತ್ತೈದು ಪರ್ಸೆಂಟ್ ನೀವು ಡಮಾಲು. ನೀವು ಯಾವುದೇ ಬಂಗಾರದ ಅಂಗಡಿಗೆ ಹೋಗಿ ನೀವು ಒಂದ್ ಲಕ್ಷದ ಬಂಗಾರ ತಗೋತೀರಿ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಕಿಂಗ್ ಚಾರ್ಜು, ವೇಸ್ಟೇಜು ಎಲ್ಲ ಸುತ್ತಿ ನಿಮ್ಮನ್ನು ಗುಂಡು ಮಾಡೋದೇ ನೀಟಾಗಿ ಕ್ಷ ಮಾಡ್ಬಿಟ್ಟಿರ್ತಾರೆ ಗುಂಡೆ. ನೀವು ನೋಡಿ ಬೇಕಾದ್ರೆ ಪ್ರತಿಯೊಬ್ಬ ಗೋಲ್ಡ್ ಬಿಸ್ನೆಸ್ ಮಾಡ್ತಿರೋನು ಹತ್ತತ್ತತ್ತು ಶೋರೂಮ್ ಪ್ರತಿ ವರ್ಷ ಓಪನ್ ಮಾಡ್ತಿದ್ದಾನೆ. ಅವನಿಗೆ ನೆನ್ಪಿಟ್ಕೊಳ್ಳಿ, ದಿನಕ್ಕೆ ಒಂದು ಕೋಟಿ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಒಂದ್ ನೂರು ಜನ ಬರ್ತಾರೆ ಅಂದ್ರು ಕೂಡ, ಹತ್ತತ್ತು ಗ್ರಾಮ್ ಅಂದ್ರು ಕೂಡ ಒಂದು ಕೆಜಿ ಒಂದು ಕೆಜಿ ಬಂಗಾರ ಮಾರ್ತಾನೆ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಮೇಕಿಂಗ್ ರೌಂಡ್ ಅಪ್ ಮಾಡ್ತಾನೆ ಮಕ್ಕಳೇ. ಅಂದ್ರೆ ಇಪ್ಪತ್ತೈದು ಲಕ್ಷ ಒಂದು ದಿನಕ್ಕೆ. ಬೇಡ ಇಪ್ಪತ್ತು ಪರ್ಸೆಂಟ್ ಅವ್ನು ಹೇಳ್ತಾನೆ ಏಳು ಪರ್ಸೆಂಟ್ ಬನ್ನಿ ನನ್ನ ಅಂಗಡಿಗೆ. ಅಲ್ಲ, ನೀವು ಹೋದ್ಮೇಲೆ ನಿಮ್ಗೆ ದೊಡ್ಡದೊಂದು ಇಟ್ಟಿರ್ತಾನೆ ಪಕ್ಕದಲ್ಲಿ, ನಿಮ್ ಕನ್ಸಲ್ಲಿ ಎಳೆದು ಬಿಡುತ್ತೆ, ಎಳ್ದಾಕ್ತಾನ ಅಲ್ಲಿ. ಪ್ಲೈನ್ ಡಿಸೈನು, ಆ design, machine design, cutting design, ಇದೆಲ್ಲ ಡೊಂಕ ನಿಮ್ಮ ನೀಟ್ ಶೇವೆ. ಹ್ಮ್ ಇಲ್ಲ ಅಂದ್ರೆ ನೂರ್ ನೂರು ಶೋರೂಮ್ ಎಲ್ಲಿ ತೆಗಿತಾರೆ? ಇಪ್ಪತ್ತು ಪರ್ಸೆಂಟ್ ಅಂದ್ರು ಅರವತ್ತು ಲಕ್ಷ ದಿನ, ಇಪ್ಪತ್ತು ಲಕ್ಷ ಲಾಭ, ಒಂದು ಕೋಟಿ ಬಿಸ್ನೆಸ್. ಎಲ್ಲಿ ಒಂದು ಕೋಟಿ ಬಿಸ್ನೆಸ್ ಆಗುತ್ತೆ ಮಕ್ಕಳು? ಪ್ರತಿ ಬಂಗಾರದ ಅಂಗಡಿನಲ್ಲಿ ಮಿನಿಮಮ್ ಮೂರು ಕೋಟಿದು ಅಂದ್ರೆ ಮೂರ್ ಕೆಜಿ ಬಂಗಾರ ಮಾರ್ತಾರೆ. ಸಾಟರ್ಡೆ ಸಂಡೇ ಹಬ್ಬದ ಸೀಸನು ಇದೆಲ್ಲ ತಗೊಂಡ್ರೆ. ನಿಮಗೆ ನಾನು ಹೇಳೋದು, ದಯಮಾಡಿ ಹೇಳ್ತಾನೆ, ಪ್ಯೂರ್ ಗೋಲ್ಡ್ ಬಿಸ್ಕೆಟ್ ತಗೊಳ್ಳಿ, ಗೋಲ್ಡ್ ಕಾಯಿನ್ ತಗೊಳ್ಳಿ, ಅದನ್ನ ತೆಗೆದಿಟ್ಕೊಳ್ಳಿ. ನಿಮಗ್ ಬೇಕಾದಾಗ ನೀವು ಹೇಳಿ, ನನಗೆ ಗೊತ್ತಿದ್ದಾರೆ ಬಂಗಾರದ ಮ್ಯಾನುಫ್ಯಾಕ್ಚರರ್ಸ್, ನಿಮ್ಗೆ ತುಂಬಾ ಕಡಿಮೆ ಸಿಕ್ಸ್ ಟು ಏಯ್ಟ್ ಪರ್ಸೆಂಟಲ್ಲಿ ನೀವು ಕೇಳಿ ಡಿಸೈನ್ ಮಾಡಿಸ್ಕೊಡ್ತಾರೆ, ನನಗೆ ಗೊತ್ತಿದ್ದಾರೆ.
ತುಂಬಾ ಒಳ್ಳೆ ಕಸೂತಿಯ ಕೆಲಸಗಾರರು. ನೀವು ನಂಬಲ್ಲ, ಇದು ಆಂಟಿಕ್ ಡಿಸೈನ್ ಮಕ್ಕಳೇ, ಆಂಟಿಕ್ ಡಿಸೈನ್ ಆಯ್ತಾ? ನವರತ್ನ, ಆಂಟಿಕ್ ಡಿಸೈನ್, ಗಂಡಬೇರುಂಡ ಎಲ್ಲ ಸೇರಿದೆ. ಎಷ್ಟು ಪರ್ಸೆಂಟೇಜ್ ಮೇಕಿಂಗ್ ಚಾರ್ಜಸ್ ಹಾಕಿದ್ದಾರೆ ಹೇಳಿ? ಫಾರ್ಟಿ ಟೂ ಪರ್ಸೆಂಟ್ ಅಂದ್ರೆ ಒಂದ್ ಲಕ್ಷದ ಬಂಗಾರಕ್ಕೆ ನಲವತ್ತೆರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ನೀವು ಕೊಡ್ತೀರಿ? ನನಗೆ ಗೊತ್ತಿರೋರ ಹತ್ರ ಕೊಟ್ರೆ ಏಯ್ಟ್ ಪರ್ಸೆಂಟ್ ಅಂದ್ರೆ ಒಂದ್ ಲಕ್ಷಕ್ಕೆ ನೀವು ಎಂಟು ಸಾವಿರನೇ, ಅಂದ್ರೆ ಹತ್ತು ಲಕ್ಷದ ಬಂಗಾರ ಮಾಡಿಸ್ತೀರಿ ಅಂದ್ರೆ ಎಂಬತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್. ಇನ್ನೊಂದು ಪರ್ಸೆಂಟ್ ತಗೋಬಹುದು ಇಂಥ ಒಂದು ಆಂಟಿಕ್ಗೆ, ಇಲ್ಲ ಇನ್ನೂ ಒಂದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಂತ ಹೇಳೋ ಅವ್ನು ನಿಮ್ ಕೈಗಿಡ್ತಾನೆ with B I S mark. Hmm with B I S. ಅದಕ್ಕೆ ಹೇಳ್ತಿದ್ದಾನೆ, ಅದೆಲ್ಲ ರಿಸರ್ಚ್ ಮಾಡಿ ನಿಮ್ಗೆ ತಗೊಬಂದು ಹೇಳ್ತಿರೋದು. ಎರಡು ಸಾವಿರದ ಇಪ್ಪತ್ತಾರು ಬಂಗಾರದ ವರ್ಷ, ಭೂಮಿಯ ವರ್ಷ. ವಜ್ರ ಮಾತ್ರ ತಗೊಳಕ್ ಹೋಗ್ಬೇಡಿ, ಹೋಯ್ತು ವಜ್ರದ ವ್ಯಾಲ್ಯೂ ಹೋಯ್ತು. ಪ್ಲಾಟಿನಮ್ ತಗೋಬೇಡಿ, ಅದ್ರ ವ್ಯಾಲ್ಯೂ ಹೋಯ್ತು. ಸೈಟುಗಳು ತಗೋಬೇಡಿ, ಅದ್ರ ವ್ಯಾಲ್ಯೂ ಹೋಯ್ತು. ತರ್ಟಿ ಫಾರ್ಟಿ ಇದ್ ಬಿಡ್ಬೇಕು ಗುರುಗಳೇ, ಟ್ವೆಂಟಿ ತರ್ಟಿ ಇದ್ ಬಿಡ್ಬೇಕು. ದಯಮಾಡಿ ಬೇಡ. ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಲ್ಲಿ ಹುಟ್ಟಿರೋರಿಗೆ ಈ ದುಡ್ಡಿನ ಒಂದು ಮಳೆ ಬರುತ್ತೆ, ಈ ತರದಕ್ಕೆ ಹೋಗಿ ಸಿಕ್ಕಾಕೋತೀವಿ. ಟ್ವೆಂಟಿ ಇನ್ನೊಂದು ಫ್ಲೋರ್ ಹತ್ತಿಸ್ಬಿಡೋಣ ಗುರುಗಳೇ, ಇನ್ನೊಂದು ಚೂರು ಬಟನ್ ಒತ್ತಿದ್ರೆ ಡೋರ್ ಓಪನ್ ಅಂತ ಆಗುವಂಥದ್ದು, ಲಿಫ್ಟ್ ಹಾಕ್ಸ್ಕೊಂಡ್ಬಿಡೋಣ ಗುರುಗಳೇ, ಇನ್ನೊಂದು ಕಾರು. ದಯಮಾಡಿ ಬೇಡ. ನೀವು ಯಾವ ಲಕ್ಸುರಿ ಕಾರ್ ತಗೊಂಡ್ರು ಬೆಂಗಳೂರಲ್ಲಿ ನೀವು ಇಪ್ಪತ್ತು ಕಿಲೋಮೀಟರ್ ಮೇಲೆ ಓಡ್ಸಕ್ಕಾಗೋಲ್ಲ. ಅವ್ನು ಹೇಳ್ತಾನೆ ಫೈವ್ ಸೆಕೆಂಡಲ್ಲಿ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡು ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ. ಗೊತ್ತಿದ್ದ ತಕ್ಷಣ ಯಾರಿಗಾದ್ರೂ ಗುದ್ದು ಬಿಡ್ತೀರಿ ನೀವು. ಅಂತ ಹುಚ್ಚು ಉನ್ಮಾದಕ್ಕೆ ಹೋಗ್ಬೇಡಿ, ದಯಮಾಡಿ ಬೇಡ. ನಮ್ಮ ರಸ್ತೆಗಳಿಲ್ಲ, ನಮ್ಮ ಇಂಡಿಯಾ ಪೂರ್ತಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ನೀವು ಎಲ್ಲೋದ್ರು ಸೊ ಒಂದ್ ಇಪ್ಪತ್ತು ಲಕ್ಷದ ಒಳಗಡೆ, ಮ್ಯಾಕ್ಸಿಮಮ್ ಇಪ್ಪತ್ತೈದು ಲಕ್ಷದ ಒಳಗಡೆ ಗಾಡಿ ತಗೊಳ್ಳಿ. ಯಾಕಂದ್ರೆ ಗ್ಯಾರಂಟಿ ಈ ವರ್ಷ ಆಟೋಮೊಬೈಲ್ ಇಂಡಸ್ಟ್ರಿಗೆ ಜಾಕ್ಪಾಟ್ ವರ್ಷ. ಸೊ ನೀವು ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಇದ್ರೂ ಕೂಡ ಅಷ್ಟೇ, ಬಂಗಾರ, ಬೆಳ್ಳಿ, ಭೂಮಿ, ಅಲಂಕಾರ, event management, administration, government jobs, government ವ್ಯವಹಾರಗಳು, ಲೇವಾದೇವಿಗಳು. ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿರೋರಿಗೆ ಒಂದು ಅದ್ಭುತವಾದಂಥ ಒಂದು ವರ್ಷ. ನೀವು ಇಂಥ ಸೆಗ್ಮೆಂಟ್ಗೆ ಹೋಗಿ ಮಕ್ಕಳು. ಕಲಾ ಮಾಧ್ಯಮದಲ್ಲಿದ್ದೀರಾ, ಕಿರು ಚಲನಚಿತ್ರ is going to be one of the boom. ಜ್ಯೋತಿಷ್ಯದಲ್ಲಿದ್ದೀರಾ, you are the best, ಒಳ್ಳೇದು ಹೆಸರು ಮಾಡ್ತೀವಿ. ನಾನು ಯಾವಾಗ್ಲೂ ಹೇಳ್ತಿರ್ತಾನೆ, ಹೆಸರು ನಿಂದ್ಗಡೆ ನಿಂತ್ಕೊಳ್ಳಿ, ಹೆಸರು ನಿಂದ್ಗಡೆ ನಿಂತ್ಕೊಳ್ಳಿ, ದುಡ್ಡು ನಿಂದ್ಗಡೆ ಹೋಗ್ಬೇಡಿ ಅಂತ. ತುಂಬಾ ಜನ ನಾನು ಜ್ಯೋತಿಷ್ಯ ಕಲಿಸ್ತೇನಂತ ಹೇಳಿ ಒಂದ್ ಮೂರು ಸಾವಿರ ಜನರ ಜೊತೆ ಮಾತಾಡಿದ್ದೇನೆ. ಎಲ್ಲರೂ ಕೇಳಿದ್ದೇನು ಗೊತ್ತಾ, ಆರು ತಿಂಗಳಲ್ಲಿ ನಾವು ಜ್ಯೋತಿಷ್ಯ ಹೇಳ್ಬೋದು, ಆರು ತಿಂಗಳಲ್ಲಿ ನಿಮ್ ತರ ನಾವು ಹೆಸರು ಪಡಿಬೋದಾ, ದುಡ್ಡು ಮಾಡ್ಬೋದಾ, ನಿಮ್ ಕಾಲಿಗೆ ಬೀಳ್ತಾನೆ ಬಿಟ್ಬಿಡಿ ಅಂದ್ಬಿಟ್ಟೆ. ಯಾಕಂದ್ರೆ ಮೂವತ್ ಮೂವತ್ತೈದು ವರ್ಷದಿಂದ ಜ್ಯೋತಿಷ್ಯ ಹೇಳ್ತಿದ್ರು, ಇವತ್ತಿಗೂ ನೀವು ನನ್ನ ಆಫೀಸ್ಗೆ ಬಂದ್ರೆ ಬರೀ ಪುಸ್ತಕಗಳೇ, ರಿಸರ್ಚ್. ಮೊನ್ನೆ ಕೂಡ ನನ್ ಗೆಳೆಯ ಕೇಳ್ತಿದ್ದ, ಯಾವಾಗೋ ಸಮಯ ಸಿಗುತ್ತೆ ನಿನ್ಗೆ ರಿಸರ್ಚ್ ಮಾಡೋಕೆ ಅಂತ. ಮಾಡ್ತಿರ್ತೀನಪ್ಪ, ದಿನ ಒಂದ್ ನಾಲ್ಕು ಜಾತಕ, ನಾಲ್ಕು ಒಂದು ಇನ್ಸಿಡೆಂಟ್ಸು, ಈವೆಂಟ್ಸು, ಡಿಗ್ರೀಸು, ಅಷ್ಟಕ ವರ್ಗ ಇದೆಲ್ಲ ಹಾಕೋತಿರ್ತಾನೆ. Retro, bad boys, good boys ಏನೋ ಮಾಡ್ತಿರ್ತಾನೆ. ಅದಕ್ಕೆ ಕಣೋ ನಿನಗೆ ಬರೀ ಈ ತರ ಸುತ್ತಾಟ, ಇಷ್ಟು ದೊಡ್ಡ ದೊಡ್ಡವ್ರದ್ದು ಏನೋ ಇದು ಅಂತಕ್ಕಂಥ ಭಯ. ನಾನು ಇನ್ನೂ ಕಲಿತೇ ಇಲ್ಲ ಅನ್ನೋ ಒಂದು ಭಯ, ಇನ್ನೂ ಆರಂಭವೇ ಮಾಡಿಲ್ಲ ಅನ್ನೋದು ಭಯ. ಏನೋ ನನಗೊಂದು ಅಲ್ಪ ಮಟ್ಟದ್ದು ಕಲ್ಸೋಣ, ತಿಳಿಸೋಣ, ನೋಡೋಣ ಅಂದ್ರೆ ಅದು ಹೇಳಿದ ತಕ್ಷಣ ಕಂಪಿಸ್ಬಿಟ್ಟಿದ್ದಾನೆ. ಎಲ್ಲೋ ಒಂದಿಬ್ಬರು ಸಿಕ್ಕಿದ್ರು. ತುಂಬಾ ನಾವು ಕಲ್ತ್ಕೋಬೇಕು ಗುರುಗಳು, ಇದರಿಂದ ಒಂದು ಮಾರ್ಗದರ್ಶನ ಅಟ್ಲೀಸ್ಟ್ ನಮಗೋಸ್ಕರ ಅನ್ನತಕ್ಕಂಥದ್ದು. ಆಗ್ಲಿ ನೋಡೋಣ, ದೈವ ಕೂಡಿ ಬಂದಾಗ ಮಾಡ್ತೇನಂತ ಸುಮ್ಮನಾಗ್ಬಿಟ್ಟೆ ಮಕ್ಕಳು. ಸೊ ಜ್ಯೋತಿಷ್ಯದ ಲೈನಲ್ಲಿದ್ದೀರಿ, ಆರ್ಕಿಟೆಕ್ಚರ್ ಲೈನಲ್ಲಿದ್ದೀರಿ, ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಲೈನಲ್ಲಿದ್ದೀರಿ, ಅಗ್ರಿಕಲ್ಚರ್ ಲೈನಲ್ಲಿದ್ದೀರಿ, ಹೈನುಗಾರಿಕೆ, ತೋಟಗಾರಿಕೆ, ಒಂದು ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಒಂದು ಒಂದು hydroponic, high tech agriculture, high tech ಈಗೆಲ್ಲ ಏನೇನೋ ಕೇಸರಿ ಎಲ್ಲ ಬೆಳೆಯೋದು ಮಾಡ್ತಿದ್ದಾರೆ, ಅದನ್ನ ಗ್ರೀನ್ ಹೌಸ್ ತರ ಮಾಡಿ, ಪಾಲಿ ಹೌಸ್ ತರ ಎಲ್ಲ ಮಾಡಿ ಅಂತ ಒಂದು ಉದ್ಯಮದಲ್ಲಿದ್ದೀರಿ. ಅದ್ಭುತ. ಕುಕ್ಕುಟ ಉದ್ಯಮ ಸೊ ಒಂದ್ ಸ್ವಲ್ಪ ಎಳೆದಾಟ ಆಗತಕ್ಕಂಥದ್ದಾಗುತ್ತೆ. ಮನುಷ್ಯ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ತಾನೆ. ರೆವಲ್ಯೂಷನ್ಸ್ ನಡೆಯತಕ್ಕಂಥ ಮೆಡಿಸಿನ್ಸ್ ಈ ವರ್ಷ ಬರತಕ್ಕಂಥದ್ದಾಗುತ್ತೆ. ಅದು ಏಡ್ಸ್ ಇರ್ಬೋದು, ಶುಗರ್ ಇರ್ಬೋದು, ಕೂದಲ ಕಸಿ ಇರ್ಬೋದು, P C O D problem ಇರ್ಬೋದು, ಗರ್ಭಧಾರಣೆಯಲ್ಲೊಂದು ಅದ್ಭುತವಾದಂಥ ಆವಿಷ್ಕಾರಗಳು ನಡೆಯತಕ್ಕಂಥ ವರ್ಷವಾಗಿರುತ್ತೆ. ಅದನ್ನೆಲ್ಲ ವರ್ಷ ಭವಿಷ್ಯದಲ್ಲಿ ಹೇಳ್ತೇನೆ. ಈಗ ಸಂಖ್ಯೆಗಳಿಗೆ ಅನುಗುಣವಾಗಿ ಹೇಳ್ತಿದ್ದೇನಲ್ವಾ. ಸೊ ಸಂಖ್ಯೆ ಒಂದಕ್ಕೆ ನಮ್ಗೇನ್ ತೊಂದರೆಯೇ ಇಲ್ವಾ? ನೀವೇನ್ ಮಾಡ್ತೀರಿ, ಜೂನ್ ನಂತರ ಈ ವೇಗವನ್ನ ತಡಿಲಾರದೆ ಅನಗತ್ಯ ಖರ್ಚುಗಳು ತಂದಿಟ್ಕೋತೀರಿ, ಅದೊಂದು ಮಾಡ್ಕೋತೀರಿ. ಇನ್ಕಮ್ ಟ್ಯಾಕ್ಸ್ ರ್ಯಾಡರ್ಗೆ ಬೀಳ್ತೀರಿ. ಒಡ ಹುಟ್ಟಿದವ್ರ ಜೊತೆ, ಸ್ನೇಹಿತರ ಜೊತೆ ಸ್ವಲ್ಪ ಮಧುರವಾಗಿರಿ. ಒಂಥರ ದುಡ್ಡು ಅಧಿಕಾರ ಜಾಸ್ತಿ ಆದ್ರೆ ಏನಾಗುತ್ತೆ ಹೇಳಿ, ತಟ್ಟೆಲಿರೋ ಪಾಯಸ ಬಿಟ್ಟು ಪಕ್ಕದಲ್ಲಿರೋ ಒಂದು ಗಂಜಿನ ನೋಡಿ ಆಸೆ ಪಡುವಂತ ಒಂದು ಬುದ್ಧಿಗಳು ಬರುತ್ತೆ. ಎಚ್ಚರಿಕೆ. ಹಾ, ಆ ಥರದ್ದು ಒಂದ್ ಕಾರ್ ಮೇಲೆ ಇನ್ನೊಂದು ಕಾರು, ಹ್ಮ್ ಹ್ಮ್ ಸ್ವಲ್ಪ ಅದೊಂದು ನೋಡ್ಕೊಳ್ಳಿ. ಅನಗತ್ಯ ಖರ್ಚುಗಳು ಮಾಡ್ಕೋತೀರಿ, ಅನಗತ್ಯ ಅಭ್ಯಾಸಗಳು ಬರ್ಬೋದು, ಅನಗತ್ಯ ಗೆಳೆತನಗಳು ಕೂಡ ಆಗತಕ್ಕಂಥದ್ದುಂಟು. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ತುಂಬ ದೊಡ್ಡ ದೊಡ್ಡವರ ಪರಿಚಯಗಳಾಗ್ತವೆ, ದೊಡ್ಡ ದೊಡ್ಡ ವ್ಯವಹಾರಗಳ ಸ್ಥಾಯಿಗೆ ಬೆಳೀತಕ್ಕಂಥದ್ದಾಗುತ್ತೆ. ನೊಂದಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮನ್ನ ಮುಳುಗ್ಸಿಲ್ಲ, ಬಟ್ ತೇಲಿಸೂ ಇಲ್ಲ. ಅಲ್ಲೆಲ್ಲೋ ಒಂದು ತೀರಾ ಇದೆಯಾ? ತೀರಾ ಅಲ್ಲ ಮಕ್ಕಳೇ, ದೊಡ್ಡ ಹಡಗೆ ಕಟ್ಟಿ ನೂರಾರು ಜನರಿಗೆ ತೀರಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ತಕ್ಕಂಥ ತಾಕತ್ತು ನಿಮ್ಮದು.
Beautiful journey, don't worry, ಚೆನ್ನಾಗಿದೆ. ಒಂದು ಮೂರು ವರ್ಷದಿಂದ ತಯ್ಯ ತಕ್ಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದು ಸ್ವಲ್ಪ ಉಸಿರಾಡಿಸಿದೆ, ಊಟ ಬಟ್ಟೆ ಬದುಕು ಕೊಟ್ಟಿದೆ. ಈ ವರ್ಷ ನೀವು ತಾಳಿದ್ದಕ್ಕೆ, ತಾಳಿದವನು ಬಾಳಿಯಾನು ಅನ್ನೋದಕ್ಕೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಲ್ಲಿ ಹುಟ್ಟಿದವರಿಗೆ ಬ್ಯೂಟಿಫುಲ್ ಜರ್ನಿ. ಓಕೆ, ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ. ಖಂಡಿತ ಒಂದು ಸ್ವಲ್ಪ ಬಂಗಾರ, ಬೆಳ್ಳಿ, ಆಭರಣ, ಫರ್ನಿಚರ್, ಮದುವೆಗಳು, ಮನೆ, ಕುಟುಂಬ, ಆನಂದೋ ಬ್ರಹ್ಮ ನಿಮ್ಮದು. ಹೋಗಿ, it's a God's blessing. ದೇವರು ನಿಮಗೆ ಕಾದಿದ್ದಕ್ಕೆ ಕೊಟ್ಟಿರೋದು. ಸೊ ನಿತ್ಯ ಶಿವ ಪಾ ಪಾರಾಯಣ, ದೇವಿ ಪಾರಾಯಣ, ಅಮ್ಮ ನನಗೆ ಕೊಟ್ಟಿದ್ದೆ, ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡೋ ಶಕ್ತಿ ಕೊಡು, ನಾಲ್ಕು ಜನಕ್ಕೆ ನೆರಳು ಕೊಡುವಂಥ ಶಕ್ತಿ ಕೊಡು ಅನ್ನತಕ್ಕಂಥ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವ್ರು ಕೊಟ್ಟಿದ್ದು ಮಕ್ಕಳೇ, ನಾವಲ್ಲ. ನಮ್ಮ ಬುದ್ಧಿವಂತಿಕೆ ಅಲ್ಲ, ನಮ್ಮ ಶಕ್ತಿ ಅಲ್ಲ, ನಮ್ಮ ಸ್ಥೈರ್ಯ ಅಲ್ಲ, ನಮ್ಮ ಚೈತನ್ಯ ಅಲ್ಲ, ಅಲ್ಲವೇ ಅಲ್ಲ. ಯಾವ ಕ್ಷಣಕ್ಕೆ ಎಲ್ಲಿ ಏನು ಯಾವುದು ನಮ್ಮ ನಿಯಂತ್ರಣದಲ್ಲಿ ಇಲ್ಲ ಮಕ್ಕಳು. ನಾನು ಗೆದ್ದೆ, ನಾನು ಮಾಡಿದೆ, ನಾನು ಓದ್ದೆ ಅಲ್ಲವೇ ಅಲ್ಲ. ದೈವಕ್ಕೆ ಗೊತ್ತಿದೆ ಯಾರನ್ನ ಕರ್ಕೊಂಡು ಬಂದು ಎಲ್ಲಿ ನಿಲ್ಲಿಸಬೇಕು ಅಂತ. ದೈವಕ್ಕೆ ಶರಣಾಗಿ ಖಂಡಿತ ತುಂಬ ಒಳ್ಳೆಯ ಯಶಸ್ಸು, ದೈವಾನುಗ್ರಹದ ವರ್ಷವಾಗಿರುತ್ತೆ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಹುಟ್ಟಿರ್ತಕ್ಕಂಥವರಿಗೆ.